Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಮತ್ತು ಈ ವಿಡಿಯೋವನ್ನು ನಿಮ್ಮ ಎಲ್ಲ ಗ್ರೂಪ್ಗಳಿಗೂ ಮತ್ತು ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ ಪ್ರಧಾನಮಂತ್ರಿಯವರ PM Viswakarma ಯೋಜನೆಗೆ ಎಲ್ಲ ಕಡೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಕೆಲವು ಕಡೆ ಇನ್ನೂ ಅವರಿಗೆ ಯಾವುದೇ ರೀತಿಯ ಅಪ್ಲಿಕೇ ಸರ್ಟಿಫಿಕೇಟ್ ಬಂದಿಲ್ಲ, ಮತ್ತು ಯಾವುದೋ I D card ಬಂದಿಲ್ಲ, ಮತ್ತು ಕಾಲು ಸಮೇತ ಬಂದಿಲ್ಲ. ಅಂಥವ್ರಿಗೆ ಈ ಹಿಂದೆ ಆಲ್ರೆಡಿ ಹೇಳಿನಿ ನಾನು. ಏನಪ್ಪ ಅಂದರೆ, ಅಂಥವರು ಮೊದಲು ನಿಮ್ಮ ಅರ್ಜಿಯನ್ನು ತೆಗೆದುಕೊಂಡೋಗಿ ನೀವು ಎಲ್ಲಿ ಅರ್ಜಿಯನ್ನು ಹಾಕ್ಸಿರ್ತೀರೋ ಅಲ್ಲಿ ಸ್ಟೇಟಸನ್ನು ಚೆಕ್ ಮಾಡಿ. ಯಾಕೆಂದರೆ ಕೆಲವರು ಪಂಚಾಯತಿ ಲೆವೆಲಲ್ಲೇ ಪೆಂಡಿಂಗ್ ಇರುತ್ತೆ, ಕೆಲವರು ಡಿ ಎಫ್ ಒ ಪೆಂಡಿಂಗ್ ಅಂತ ಇರುತ್ತೆ, ಅಂದರೆ ಡಿಸ್ಟಿಕ್ ಲೆವೆಲಲ್ಲಿ ಪೆಂಡಿಂಗ್ ಇರುತ್ತೆ. ಅಂಥವರು ಆ ಪೆಂಡಿಂಗ್ ಕ್ಲಿಯರ್ ಆಗೋವರೆಗೂ ಏನು ಮಾಡೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಎರಡನೇದಾಗಿ ಸ್ನೇಹಿತರೆ, ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರೋ ಅವರು ಕೆಲವರು ಟ್ರೈನಿಂಗ್ ಆಗಿದೆ, ಟ್ರೈನಿಂಗ್ ಆದವರು ಟೂಲ್ ಕಿಟ್ಟಿಗೆ ಅರ್ಜಿಯನ್ನು ಸಲ್ಲಿಸಿ, ಹಾಗೆ ಇರಕ್ಕೆ ಹೋಗಬೇಡಿ. ನೆಕ್ಸ್ಟ್ ಕೆಲವ್ರು ಏನು ಮಾಡ್ತಿದ್ದಾರೆ, ಸರ್ ನಂದು ಟ್ರೈನಿಂಗ್ ಆಗಿದೆ, ಅಮೌಂಟ್ ಇನ್ನೂ ಬಂದಿಲ್ಲ ಸರ್, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಅಮೌಂಟ್ ಬರದೇ ಇರ್ತಕ್ಕಂಥವ್ರು ವೆಯ್ಟ್ ಮಾಡಲೇಬೇಕು. ಅಂಥವ್ರಿಗೆ ಅಮೌಂಟ್ ಬರುತ್ತೆ, ನಿಧಾನವಾಗಲೇ ಆಗಿ ಬರುತ್ತೆ. ಅದು ಬೇರೆ ಯಾರದೇ ಅಕೌಂಟಿಗೆ ಹೋಗೋದಿಲ್ಲ. ನಿಮ್ಮದು ಡಾಕ್ಯುಮೆಂಟರಿ ಕರೆಕ್ಟಾಗಿ ಕೊಟ್ಟು ನೀವು ಕರೆಕ್ಟಾಗಿ ಅಪ್ಲೋಡ್ ಆಗಿದ್ರೆ ಟ್ರೈನಿಂಗಲ್ಲಿ ನಿಮಗೆ ಅಮೌಂಟು ಬಂದೇ ಬರುತ್ತೆ ಸ್ನೇಹಿತರೆ. ಬಟ್ ಆದರೆ ವೆಯ್ಟ್ ಮಾಡಬೇಕು. ಮತ್ತು ಕೆಲವ್ರು ಕೇಳ್ತಾ ಇದ್ದಾರೆ, ಸರ್ ನನಗೆ ಅಮೌಂಟು ಬಂತು ಟ್ರೈನಿಂಗ್ದು, ಟೂಲ್ ಕಿಟ್ ಸರ್ಟಿಫಿಕೇಟಿಗೂ ಅಪ್ಲೋಡ್ ಮಾಡೀನಿ, ಆಮೇಲೆ ಅಂದರೆ ಒಂದು ಮೆಸೇಜ್ ಬಂದಿದೆ ಸರ್, ಅದು ಏನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಆ ಮೆಸೇಜನ್ನು ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಬಾರ್ ಕೋಡ್ ಬರುತ್ತೆ ಸ್ನೇಹಿತರೆ. ಆ ಬಾರ್ ಕೋಡನ್ನು ಸ್ಕ್ಯಾನ್ ಮಾಡಿರಿ ನೀವು. ಒಂದು ಬಾರ್ ಕೋಡ್ ಸ್ಕ್ಯಾನ್ ಅಂತ ಬರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿದರೆ ನೀವು ಎಲ್ಲಿ ಕನ್ಸಲ್ಟೇಷನ್ ಅಂದರೆ ಯಾರನ್ನ ಮೀಟ್ ಆಗಬೇಕು ಅನ್ನೋದು ಅದರಲ್ಲಿ ಕೊಟ್ಟಿರ್ತಾರೆ. ಅಂದರೆ ಕೆಲವು ಶೋರೂಮ್ಗಳಿರ್ಬೋದು ಅಥವಾ ಯಾವುದೋ ಒಂದು ಕಂಪ್ನಿ ಇರ್ಬೋದು, ಈ ಥರ. ಆ ಟೂಲ್ ಕಿಟ್ಟಿಂದ ಇನ್ನೂ ಅದು ಕನ್ಫರ್ಮ್ ಆಗಿಲ್ಲ. ಅದು ಎಲೆಕ್ಷನ್ ರಿಸಲ್ಟ್ ಅಂದರೆ ಈಗ ನಾಲ್ಕನೇ ತಾರೀಕಿನ ನಂತರ ಅದ್ರ ಬಗ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇನ್ನು ಕೆಲವರು ಲೋನಿಗೆ ಒಂದು ಮೆಸೇಜ್ ಬರ್ತಾ ಇದೆ, ಸರ್ ಲೋನು ತಗೊಳೋದಕ್ಕೆ ಬ್ಯಾಂಕಿಗೆ ಹೋಗ್ಬೇಕು, ಏನೆಲ್ಲ ಬೇಕು ಸರ್, ನಾವು ಅಷ್ಟೊಂದು ದಾಖಲೆಗಳನ್ನು ಒದಗಿಸೋಕ್ಕಾಗ್ತಾ ಇಲ್ಲ, ಏನು ಮಾಡ್ಬೇಕು ಸರ್ ಅಂತ ಕೆಲವರು ಪ್ರಶ್ನೆಯನ್ನ ಕೇಳಿದ್ದಾರೆ. ಹೌದು ಸ್ನೇಹಿತರೆ, ಅಂಥವ್ರು ಏನು ಅಂತಹ ಮಹಾನ್ ದಾಖಲೆಗಳೇನಿಲ್ಲ. PM Viswakarma ಯೋಜನೆಗೆ ಲೋನನ್ನು ತೆಗೆದುಕೊಳ್ಳೋದಕ್ಕೆ ಹೋದಾಗ ಬ್ಯಾಂಕಲ್ಲಿ ಕೇಳ್ತಕ್ಕಂತಹ ದಾಖಲೆಗಳು ಒಂದೇದು ಆಧಾರ್ ಕಾರ್ಡ್ ಆಗಿರುತ್ತೆ, ಎರಡನೇದಾಗು ನೀವು ವಿಶ್ವಕರ್ಮ ಟ್ರೈನಿಂಗ್ ಕಂಪ್ಲೀಟೆಡ್ ಸರ್ಟಿಫಿಕೇಟ್ ಬೇಕು, ಮೂರನೇದಾಗಿ ಉದ್ಯಮ ಸರ್ಟಿಫಿಕೇಟ್, ಆಮೇಲೆ ನಾಲ್ಕನೇದಾಗಿ ಕೊಟೇಶನ್. ಈ ಆಧಾರ್ ಕಾರ್ಡು ಈಸಿಯಾಗಿ ಒದಗಿಸ್ತೀರಾ, ನೆಕ್ಸ್ಟು ಟ್ರೈನಿಂಗ್ ಕಂಪ್ಲೀಟೆಡ್ ಸರ್ಟಿಫಿಕೇಟನ್ನು ಈಸಿಯಾಗಿ ಕೊಡ್ತೀರಾ ಟ್ರೈನಿಂಗ್ ಆದಂಥವರು.
ಮೂರನೇದಾಗಿ ಬಂದು ಉದ್ಯಮ ಸರ್ಟಿಫಿಕೇಟ್, ಉದ್ಯಮಶೀಲ ಸರ್ಟಿಫಿಕೇಟ್ ಎಲ್ಲಿ ಸಿಗುತ್ತೆ ಸರ್? ಅದೆಲ್ಲ ಬೇರೆ ಕಡೆ ಎಲ್ಲಾರು ಮಾಡಿಸ್ಬೇಕು? ಎಲ್ಲೂ ಮಾಡಿಸೋ ಅವಶ್ಯಕತೆ ಇಲ್ಲ. ನೀವು ಎಲ್ಲಿ ಅರ್ಜಿಯನ್ನು ಹಾಕ್ಸಿರ್ತೀರೋ ಅಲ್ಲಿಗೆ ಹೋಗಿ ನಿಮ್ಮ ನೀವು ಪಿಎಂ Viswakarma ಅರ್ಜಿಯನ್ನ, ಅಂದ್ರೆ ನಿಮ್ಮ ಅಪ್ಲಿಕೇಶನ್ಸ್ ಕೊಟ್ಟಿರ್ತಾರೆ, ಅಪ್ಲಿಕೇಶನ್ ನಂಬರ್ ಅಥವಾ ನೀವು ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋದ್ರೆ ಅದನ್ನ ಓಪನ್ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹೇಳಿದಾಗ ನಿಮ್ಮ ಪಿಎಂ Viswakarma ಅರ್ಜಿ ಓಪನ್ ಆಗುತ್ತೆ. ಓಪನ್ ಆದಾಗ ಕೆಳಗಡೆ ಅಂದ್ರೆ ಕೆಳಭಾಗದಲ್ಲಿ ಇರುತ್ತೆ ನಿಮ್ದು ಸರ್ಟಿಫಿಕೇಶನ್ನು, ಆಮೇಲೆ ಉದ್ಯಮಶೀಲ್ ಸರ್ಟಿಫಿಕೇಟ್ ಅಂತ ಇರುತ್ತೆ, ಆಮೇಲೆ I D card ಇರುತ್ತೆ. ಅದರಲ್ಲಿ ಉದ್ಯಮಶೀಲ್ ಸರ್ಟಿಫಿಕೇಟ್ ಅಥವಾ ಉದ್ಯಮ ಸರ್ಟಿಫಿಕೇಟ್ ಅಂತ ಇರುತ್ತೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತೆಗೆದುಕೊಳ್ಳಿ. ಆ ಉದ್ಯಮಶೀಲ್ ಸರ್ಟಿಫಿಕೇಟ್ ಅನ್ನ ಅದಕ್ಕೆ ಜಾಯಿನ್ ಮಾಡಬೇಕು ನೀವು. ಆಧಾರ್ ಕಾರ್ಡು ಒಂದನೇದು, ಎರಡನೇದಾಗಿ ಟ್ರೈನಿಂಗ್ ಕಂಪ್ಲೀಟೆಡ್ ಸರ್ಟಿಫಿಕೇಟು, ಮೂರನೇದು ಉದ್ಯಮ ಸರ್ಟಿಫಿಕೇಟು, ನಾಲ್ಕನೇದಾಗಿ ಕೊಟೇಶನ್. ನೀವು ಏನೆಲ್ಲ ಮೆಟೀರಿಯಲ್ ಅನ್ನ ಪರ್ಚೇಸ್ ಮಾಡಿದ್ದೀರಿ ನೀವು, ಅಂದ್ರೆ ಟ್ರೈನಿಂಗ್ ಟೈಲರಿಂಗ್ ಆದ್ರೆ ಟೈಲರಿಂಗ್ಗೆ ಸಂಬಂಧಿಸಿದಂತಹ ಟೈಲರಿಂಗ್ ಮಿಷನ್ಸ್ ಇರ್ಬೋದು, ಥ್ರೆಡ್ಸ್ ಇರ್ಬೋದು, ನೀಡಲ್ಸ್ ಇರ್ಬೋದು, ಟ್ರಿಮ್ಮರ್ ಇರ್ಬೋದು, ಏನೇನು ಅದಕ್ಕೆ ಸಂಬಂಧಿಸಿದ ಅಸೆಟ್ ಅನ್ನ ಏನ್ ಖರೀದಿ ಮಾಡಿದಿರೋ ಆ ಅಂಗಡಿಯಲ್ಲಿ, ಯಾವ ಅಂಗಡಿಯಲ್ಲಿ ಖರೀದಿ ಮಾಡಿರ್ತೀರೋ ಅಲ್ಲಿ ನೀವು ಒಂದು ಕೊಟೇಶನ್ ಅನ್ನ, ಅಂದ್ರೆ ಸೀಲ್ ಸೈನ್ ಇರ್ತಕ್ಕಂಥ ಒಂದು ಕೊಟೇಶನ್ ಅನ್ನ ನೀವು ಕೊಡಬೇಕಾಗುತ್ತೆ. ಆ ಕೊಟೇಶನ್ ಸಮೇತ ಅತಿ ಮುಖ್ಯವಾದದ್ದು. ಕೆಲವರು ಸರ್ ಮತ್ತೆ ಆ ಕೊಟೇಶನ್ ಕೊಡಲ್ಲ ಸರ್, ಏನ್ ಮಾಡ್ಬೇಕು? ಅದು ನೀವು ಅರೇಂಜ್ ಮಾಡಬೇಕು. ಅಂದ್ರೆ ನೀವು ಎಲ್ಲಿ ವಸ್ತುಗಳನ್ನ ಪರ್ಚೇಸ್ ಮಾಡಿರ್ತೀರೋ ಅಲ್ಲಿ ನೀವು ಅದನ್ನ ತೆಗೆದುಕೊಂಬಂದು ಕೊಡೋದು ನಿಮ್ಮ ಜವಾಬ್ದಾರಿ. ಅಷ್ಟನ್ನ ಕೊಟ್ಟಾಗ ನಿಮ್ಗೆ ಈಸಿ ವೇಯಲ್ಲಿ ನಿಮಗೆ ಲೋನು ದೊರಕುತ್ತೆ ಪಿಎಂ Viswakarma. ಕೆಲವ್ರು ಹೇಳ್ತಾರೆ, ಸಾರ್ ಮೊದ್ಲೇ ಹೇಳಿದ್ರಿ ಇಷ್ಟೆಲ್ಲ ಹಾಕ್ಬೇಕು ಅಂತ, ನಾನು ಹಾಕ್ತಾನೆ ಇರ್ಲಿಲ್ಲ ಸಾರ್, ಯಾವನಿ ಬೇಕು ಸರ್ ಅದು ವಿಶ್ವಕರ್ಮ ಲೋನು? ಸಾರಿ, ಅಷ್ಟು ದಾಖಲೆ ಬಹಳ ಈಸಿಯಾಗಿ ಸಿಗುತ್ತೆ. ನೀವು ನಿಜವಾಗ್ಲೂ ಖಚಿತವಾಗೂ ಆ ಕೆಲಸವನ್ನ ಮಾಡ್ತೀವಿ ಅಂದ್ರೆ ಅಷ್ಟು ಒದಗಿಸಕ್ಕಂಥದ್ದು ಸಮಸ್ಯೆ ಇರೋದಿಲ್ಲ. ಯಾರು ಸುಮ್ ಸುಮ್ನೆ ಹಾಕ್ಸಿರ್ತಾರೆ ಕಳ್ಳ ಉಳ್ಳಿ, ಅಂದ್ರೆ ಬಿಡ ಬಂದ್ರೆ ಬರುತ್ತೆ ಪುಕ್ಸಟ್ಟೆ ಒಂದು ತಾನ ನೋಡೋಣ, ಬಹಳ ಕಡಿಮೆ ಪರ್ಸೆಂಟೇಜ್ ಅಂತೆ, ಆ ಆ ಸಂಘದಲ್ಲಿ ತೆಗೆದ್ರೆ ಲೋನ್ ಇಷ್ಟು ಕಟ್ಟಬೇಕು, ಇಲ್ಲಿ ತೆಗೆದ್ರೆ ಇಷ್ಟು ಬಡ್ಡಿ ಕಟ್ಟಬೇಕು, ಇಲ್ಲಾಂದ್ರೆ ವರ್ಷಕ್ಕೆ ಐದು ಪರ್ಸೆಂಟೇಜ್ಗಿನ್ನ ಕಡಿಮೆ ಇದೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕೆಲವರು ಅರ್ಜಿ ಹಾಕಿರ್ತಾರೆ. ಅಂಥವ್ರು ಕೊರಗಾಡ್ತಾ ಇರ್ತಾರೆ. ನಿಜವಾಗೂ ಕೆಲಸ ಮಾಡ್ತಕ್ಕಂಥವ್ರು ಕೊರಗಾಡೋ ಅವಶ್ಯಕತೆ ಇಲ್ಲ. ಅಷ್ಟು ದಾಖಲೆ ತುಂಬಾ ಈಸಿ ವೇಯಲ್ಲಿ ಒದಗಿಸ್ಬೋದು. ಅಷ್ಟನ್ನ ಒದಗಿಸಿ ನೀವು ಲೋನನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ನಾನು ಕೊಟ್ಟಿರ್ತಕ್ಕಂತಹ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಸ್ನೇಹಿತರೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you.